ಮತದಾರರು, ಉಡುಪಿಯ ಕಾರ್ಯಕರ್ತರು ಬದಲಾವಣೆಯನ್ನ ಕೇಳ್ತಾ ಇದ್ದಾರೆ. ಯಾವಾಗ ನಮ್ಮ ಹಾಲಿ ಸಂಸದರ ಹತ್ರ ನಮ್ಮ ಊರಿನ ಸಮಸ್ಯೆಗಳನ್ನು ತೆಗೆದುಕೊಂಡು ಹೋದಾಗ ನಮ್ಮ ಹಿರಿಯರನ್ನ, ಪಕ್ಷದ ಹಿರಿಯ ಕಾರ್ಯಕರ್ತರನ್ನ ಟೂ ಮಚ್ ಮಾತಾಡಬೇಡಿ, ವೈಯಕ್ತಿಕ ಮಾತಾಡಬೇಡಿ ಅನ್ನುವಂಥ ಮಾತು ದರ್ಪದಿಂದ ಯಾವಾಗ ಬರ್ತದೆ, ಆವಾಗ ನಾವೇನು ಆರಿಸಿ ಕಳಿಸಿದ್ದೇವೆ ನಮ್ಮ ಜನಪ್ರತಿನಿಧಿ ಅಂತ ಯಾರು ನಮ್ಮ ಪ್ರಧಾನಮಂತ್ರಿ, ಆದರಣೀಯ ಪ್ರಧಾನಮಂತ್ರಿಯವರ ಜೊತೆಯಾಗಿ ಕೆಲಸ ಮಾಡಬೇಕಂತ ಕಳಿಸಿದಂಥ ಅವರು ಒಬ್ಬ ಕಾರ್ಯಕರ್ತನಿಗೆ ಈ ಥರ ಮಾತಾಡುವಾಗ ಅದು ಮಾತಾಡಿ ಇನ್ನೊಮ್ಮೆ ಪೇಪರಲ್ಲಿ ಸ್ಟೇಟ್ಮೆಂಟ್ ಕೊಡ್ತಾರೆ, ಇವರನ್ನ ಬಾಡಿಗೆ ಕಾರ್ಯಕರ್ತರು ಇವರು, ಇವರನ್ನ ಯಾರೋ ಹೊರಗಿನಿಂದ ಬಂದವರು ಮಾತಾಡಿಸ್ತಾ ಇದ್ದಾರೆ ಅಂತೇಳಿ. ಅದಕ್ಕೋಸ್ಕರ ಇವತ್ತು ನಾವೆಲ್ಲ ಭಾರತೀಯ ಜನತಾ ಪಾರ್ಟಿಯ ಮೂಲ ಕಾರ್ಯಕರ್ತರು ಜನಸಂಘದ ಕಥೆಗಳನ್ನು, ಆ ನೋವಿನ ಕಥೆಗಳನ್ನು, ಆ ನಮ್ಮ ಹಿರಿಯರು ಮಾಡಿದ ತ್ಯಾಗದ ಕಥೆಗಳನ್ನು ಕೇಳಿ ಓದಿ ನಾವು ಕಾರ್ಯಕರ್ತರಾಗಿ ಇವತ್ತಿದ್ದೇವೆ. ಅದು ಯಾರು ನಾಯಕರಾಗ್ತಾರೆ ಅವರಿಗೆ ನೆನಪೋಗಿದೆ ಅಂತೇಳಿ ಅದನ್ನು ತಿಳಿಸ್ಲಿಕ್ಕೋಸ್ಕರ ಎಚ್ಚರಿಕೆಯಿಂದ ಇನ್ನು ಕಾರ್ಯಕೆಲಸಗಳನ್ನು ಮಾಡಬೇಕು, ಬದಲಾವಣೆಯನ್ನು ಮಾಡಬೇಕನ್ನುವ ದೃಷ್ಟಿಯಿಂದ ಅವ್ರಿಗೆ ಎಚ್ಚರಿಕೆಯ ಕರೆಗಂಟೆಯನ್ನು ಕೊಡಲಿಕ್ಕೆ ನಾವು ಕರಾವಳಿ ಭಾಗದಿಂದ ಉಡುಪಿಯಿಂದ ಎಲ್ಲ ಕಾರ್ಯಕರ್ತರು ಸೇರಿ ಇವತ್ತು ಭಾರತೀಯ ಜನತಾ ಪಾರ್ಟಿಯ ಅಧ್ಯಕ್ಷರಿಗೆ ನಾವು ಮನವಿಯನ್ನು ಕೊಡಲಿಕ್ಕೆ ಬಂದದ್ದು.
ನಿಮ್ಮ
ವೈಯಕ್ತಿಕವಾಗಿ ನನ್ನ ಅಭ್ಯರ್ಥಿ ಯಾರಂತ ಹೇಳಲಿಕ್ಕೆ ಆಗೋದಿಲ್ಲ, ಯಾಕಂದ್ರೆ ನಾನೊಬ್ಬ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತ. ಆದರೆ ಇಲ್ಲಿ ನಮ್ಮ ಸ್ಥಳೀಯರಾದವರಿಗೆ ಕೊಡಬೇಕು. ಈಗ ಮಿತ್ರರಾದ ಪತ್ರಿಕೆ ಮಾಧ್ಯಮದವರು ಕೇಳಿದರು ಪ್ರಮೋದ್ ಮಧ್ವರಾಜರಿಗೆ ಅಂತೇಳಿ. ಅವ್ರು ಹೇಳಿದ್ದಕ್ಕೆ ನಾನು ಹೇಳಿದೆ, ಯಾರು ಸ್ಥಳೀಯವಾಗಿ ಕೊಡಬೇಕಂತ ಹೇಳುವಾಗ ಅವರ ಹೆಸರೇ ಮುನ್ನಡೆಗೆ ಬರ್ತದೆ. ನನ್ನ ಮನಸ್ಸಲ್ಲಿ ಒಂದು ಪ್ರಶ್ನೆ ಇದೆ, ಯಾಕೆ ಕೊಡಬಾರ್ದು ಅಂತೇಳಿ. ಅವ್ರಿಗೆ ಯಾಕೆ ಕೊಡಬಾರ್ದು? ಕಾರ್ಯಕರ್ತರ ಜೊತೆಯಾಗಿ ನಿಲ್ಲುವುದಾದರೆ, ಈ ಉಡುಪಿ ಚಿಕ್ಕಮಗಳೂರಿನ ಅಭಿವೃದ್ಧಿಯನ್ನ ಅವರು ಮುನ್ನಡೆಗೆ ತರುವುದಾದರೆ, ನರೇಂದ್ರ ಮೋದಿಜಿಯ ಜೊತೆಗೆ ರಾಷ್ಟ್ರೀಯ ವಿಚಾರದಲ್ಲಿ, ಹಿಂದುತ್ವದ ವಿಚಾರದಲ್ಲಿ ಯಾವುದೇ ರಾಜಿ ಆಗದೆ ನರೇಂದ್ರ ಮೋದಿಯವರೊಟ್ಟಿಗೆ ಕೆಲಸ ಮಾಡೋದಾದರೆ, ಯಾವತ್ತೂ ಕೂಡ ನರೇಂದ್ರ ಮೋದಿ ಅವರು ಹೇಳ್ತಾರೆ, ನಾನು ತಿನ್ನುವುದಿಲ್ಲ, ತಿನ್ನೋಕೆ ಬಿಡುವುದಿಲ್ಲ ಅಂತೇಳಿ. ಹಾಗೆ ಅವರು ಕೂಡ ಆ ಲೆವೆಲಲ್ಲೇ ಇದ್ದಾರೆ. ಇವತ್ತಿನವರೆಗೆ ವೆಲ್ ಎಜುಕೇಟೆಡ್, ನಾನ್ ಕರಪ್ಟ್ ವ್ಯಕ್ತಿ. ಆದ ಕಾರಣ ನೀವು ಕೇಳಿದ್ದಕ್ಕೆ ನಾನು ಹೇಳ್ತಿದ್ದೇನೆ, ಖಂಡಿತವಾಗಿ ಅವರಿಗೆ ಕೊಡಬೇಕು.
ಹಮ್ಮಿಕೊಂಡ ಉದ್ದೇಶ ಅಂದರೆ ನಮಗೆ ಉಡುಪಿಯಲ್ಲಿ ಬದಲಾವಣೆ ಬೇಕು. ಕಳೆದ 10 ವರ್ಷದಿಂದ ಒಬ್ಬರನ್ನೇ ಮಾಡಿ ನಾವು, ಅವರು ಮೋದಿ ಹೆಸರಲ್ಲಿ ಬರುದು, ಖಾಲಿ ಮೋದಿ ನಮ್ಮದು BJP ಅಂತ, ಅಭಿವೃದ್ಧಿ ಇಲ್ಲ. ಕಳೆದ 10 ವರ್ಷದಿಂದ ಚುನಾವಣೆ ಆಗುವಾಗ ಬರ್ತಾರೆ, ಆದಮೇಲೆ ಹೋಗ್ತಾರೆ, ಇನ್ನೊಂದು 5 ವರ್ಷ ಬಿಟ್ಟು ಬರ್ತಾರೆ, ಪುನಃ ಹೋಗ್ತಾರೆ. 24ಕ್ಕೆ ಪುನಃ ಸಲ ಬಂದಿದ್ದಾರೆ. ಅದು ನಾನೇ ಉಡುಪಿದ ಅಭ್ಯರ್ಥಿ. ಯಾರು ಹೇಳಿದ್ದು ಅವರ ಅಭ್ಯರ್ಥಿ ಅಂತ? ಕಾರ್ಯಕರ್ತರು ಹೇಳ್ಬೇಕಲ್ಲ ನಮ್ಗೆ ಇಂಥವ್ರು ಬೇಕಂತ. ಇವರೇ ನಾನೇ ಉಡುಪಿದ ಅಭ್ಯರ್ಥಿ ನಾನೇ ಅಂತ ಹೇಳ್ಕೊಳ್ಳಿಕ್ಕೆ ಆಗ್ತದಾ? ಯಾರು ಹೇಳಿಲ್ಲ ಅವರಿಗೆ, ಅವರು ಹೇಳ್ಕೊಳ್ಳುದ? ಈಗಾದರೆ ಉಡುಪಿ ಅಭಿವೃದ್ಧಿ ಆಗಿದೆ ಹೇಗೆ? 5 ವರ್ಷಕ್ಕೊಂದ್ಸಲ ಬಂದೆ. ನಮ್ಮಲ್ಲಿ ಉಡುಪಿ ಕರಾವಳಿ ಬೈಪಾಸಿಂದ ಮಲ್ಪೆವರೆಗೆ 3.75 ಕಿಲೋಮೀಟರ್ 10 ವರ್ಷದಿಂದ ಅದೊಂದು ಅವರು ಮಾಡಿಕೊಡ್ಲಿಕ್ಕೆ ಆಗ್ಲಿಲ್ಲ. 140 ಕಿಲೋಮೀಟರ್ ಮಾಡ್ತಾರೆ ಯಾರು? ನಮ್ಮ ಮೈಸೂರಿನವರು. ಇಲ್ಲಿ ಒಂದು 3 ಕಿಲೋಮೀಟರ್ ಆಗುದಿಲ್ಲ ಅಂದ್ರೆ ಎಷ್ಟು ಬೇಜವಾಬ್ದಾರಿ ಅವರದ್ದು. ಹಾಗಾದ್ರೆ
ದೇಶದಲ್ಲಿ ನಂಬರ್ 1 ಇರುವ ಬಂದರು ನಮ್ದು.
ಪ್ರವಾಸೋದ್ಯಮದಲ್ಲಿ ಮೀನುಗಾರಿಕೆ ಮತ್ತೆ ಇಲ್ಲಿ ಅದಕ್ಕೆಲ್ಲ ರೋಡೆಲ್ಲ ಬೇಡವಾ? ಮುಂಚಿನಾಗಿ ಈಗ ಎಷ್ಟು ಜಾಸ್ತಿ ಆಗಿದೆ ವೆಹಿಕಲ್ ಎಲ್ಲ.
ಅಭಿವೃದ್ಧಿ ಆಧಾರದಲ್ಲಿ ಅವರು ಚುನಾವಣೆಗೆ
ಎಂತ ಅಭಿವೃದ್ಧಿ ಅಂತ ಬಂದು ಹೇಳಿ ಮಾರಿ, ನಮ್ಮ ಹತ್ರ ಕಾರ್ಯಕರ್ತರದ್ದು ಬಂದು ಹೇಳಿ, ಅವರು ಅಭಿವೃದ್ಧಿ ತೋರಿಸ್ಲಿ.
ಅಭಿವೃದ್ಧಿ ತೋರಿಸ್ಲಿ ಅವರು, ಅಭಿವೃದ್ಧಿ ತೋರಿಸ್ಲಿ,
ಅವರು ತೋರಿಸಿದ ಮೇಲೆ ನಾವು ಹೇಳ್ತೇವೆ, ಅವರಿಗೆ ಉತ್ತರ ನಾವು ಕೊಡ್ತೇವೆ.
ಅವ್ರು ಹೇಳ್ತಾರಲ್ಲ, ಇಲ್ಲಿ ಬಂದು
ನಾವು ಕೊಡ್ತೇವೆ ಉತ್ತರ.
ಎಲ್ಲೇ ಕೂತ್ಕೊಂಡು ಪೇಪರ್ ಅಲ್ಲಿ
ಮಾತಾಡ್ಲಿ.
ಅಭಿವೃದ್ಧಿ ಯಾವ್ದು
ಅವ್ರು ಅಲ್ಲಿ
ನಾನು ಅಭಿವೃದ್ಧಿ
ಮಾಡಿದೆ ಅಂತ ತೋರಿಸ್ಲಿ ಅವ್ರು ಫಸ್ಟ್.
ಕುತ್ಕೊಂಡು ಸ್ಟೇಟ್ಮೆಂಟ್ ಕೊಡೋದಲ್ಲ, ಇಲ್ಲಿ ಬರ್ಲಿ, ನಮ್ಮ ಹತ್ರ ಕೂತು ಇಲ್ಲಿ ಮಾತಾಡ್ಲಿ, ನಾವು ಅವರಿಗೆ
ಮಾಡಿದೆ ಅಂತ ಹೇಳುದಲ್ಲ, ಎಲ್ಲೇ ಕೂತ್ಕೊಂಡು ಇಲ್ಲಿ ಬಂದು ಕಾರ್ಯಕರ್ತರನ್ನು ಕರೀಲಿ, ಅಭಿವೃದ್ಧಿ ಹೇಳಿ ಮಾತಾಡಲಿ,
ಕಾರ್ಯಕರ್ತರು ಕರೆಸಿ
ಉತ್ತರ
ನಾವು ಹೇಳ್ತೇವೆ
ತೋರಿಸ್ಲಿ ಅವರು,
ಕೊಡ್ತೇವೆ.
ಉತ್ತರ.
ಯಾವ್ದು ಅಭಿವೃದ್ಧಿ
ಮೀಡಿಯಾದಲ್ಲಿ
ಮತ್ತೆ
ಮಾಡಿದೆ ಅಂತ
ಮಾತಾಡೋದಲ್ಲ.
ಮೀಡಿಯಾದಲ್ಲಿ ನಾನು ಸಹ ಮಾತಾಡ್ತೀನಿ, ಈಗ ಮಾತಾಡ್ತಿದ್ದೇನೆ, ಹಾಗೆ ಮಾತಾಡ್ತೇನೆ ಎಲ್ಲೇ
ತೋರಿಸ್ಲಿ ಅವರು.
ಎಲ್ಲಿ ಅವ್ರು ಎಲ್ಲಿ ಇದ್ಕೊಂಡು ಮಾತಾಡುದು?
ಕೂತ್ಕೊಂಡು.
ಯಾರ ಹತ್ರ ಕೇಳಿ ಇಲ್ಲಿ ಬಂದಿದ್ದಾರ? ಯಾರಾದ್ರೂ ನೋಡಿದಾರ ಅವರನ್ನು 10 ವರ್ಷದಿಂದ?
ಆ ಪೇಮೆಂಟ್ ಇದರಲ್ಲಿ ಬಂದ್ರು ಕಾರ್ಯಕರ್ತರು.
ಎಲೆಕ್ಷನ್ ಮಾಡುವುದು ಆಯ್ತು ಅಂತ ಹೇಳುವುದು, ಸೀದಾ ಹೋಗುದೆ. ಇಲ್ಲಿ ಯಾವಾಗ ಬಂದಿದ್ದಾರೆ ಅವರು?
ಈಗ ಕಾರ್ಯಕರ್ತರು ಎಂತಾದ್ರು ಹೇಳಿದ್ರೆ ಪೇಮೆಂಟ್ ಕಾರ್ಯಕರ್ತ ಹೌದು, ಅವರೆಲ್ಲ ಅದು ಪೇಮೆಂಟ್
ಒಂದು ಮನೆ ಉಂಟ ಅವರಿಗೆ, ಒಂದು ಆಫೀಸ್ ಉಂಟ? ಇಲ್ಲಿ ಎಂತದಿಲ್ಲ ಅವರಿಗೆ.
ಕಾರ್ಯಕರ್ತರು ಹೇಳ್ತಾರೆ,
ನವರೆಲ್ಲ ಅವರು ಯಾರೋ ಮಾಡಿಸಿದ್ದು.
ಎಲ್ಲೆಲ್ಲಿದ್ದವರನ್ನೆಲ್ಲ ಇಲ್ಲಿ ಕೂತ್ಕೊಳಿಸಿದೆ ಅಂತ
ನಾವು
ಮುಂಚಿನ ವಿಡಿಯೋ ಎಲ್ಲ ತೆಗೆದು ನೋಡಿ,
ನಮ್ಮ ಇದಕ್ಕೆ
ಇಚ್ಛೆಯಿಂದ.
ಇವರೇ ಇರುದು, ನಾವೇ ಇರುದು, ಎಲ್ಲರೂ ಇವರೇ, ಯಾರು ಚೇಂಜ್ ಆಗ್ಲಿಲ್ಲ.
ಅಭಿವೃದ್ಧಿ ಅಂತ ಹೇಳ್ತಾರ? ಮೋದಿ ಅಂತ ವ್ಯಕ್ತಿ ಅಲ್ಲಿರುವಾಗ ನಮ್ಗೆ ಆ ವ್ಯಕ್ತಿಯನ್ನು ಇಲ್ಲಿಗೆ ಕೊಡುದ?
ನಿಮ್ಮದು ಯಾರದು ಅಭ್ಯರ್ಥಿ
ಶೋಭಕ್ಕೆ ವಿನ್ ಆಗುದು ಅವರ ಕೆಲಸದಿಂದ ಅಲ್ಲ, ಇಲ್ಲಿ ಅವರು ವಿನ್ ಆಗುದು ಮೋದಿ ಅಂತ ವ್ಯಕ್ತಿತ್ವದಿಂದ ಅವರಿಂದ ವಿನ್ ಆಗುದು ಅವರು.
ಅಲ್ಲ, ನಮ್ಮ ಅಭ್ಯರ್ಥಿ ಮೋದಿ
ನಮ್ಮ ಅವರು ಮೋದಿ ಮೋದಿ ನಮ್ಗೆ ಬೇಕು, ನಮ್ಗೆ ಇಲ್ಲಿ ಇವರು ಬೇಡ, ಶೋಭಕ್ಕೆ ಬೇಡ.
ಲೋಕಸಭೆ.
ಲೋಕಸಭಾ ಎಂತ
ಈಗ ಮತ್ತೆ ಅವರಿಗೆ ಟಿಕೆಟ್ ಕೊಟ್ರೆ ಏನು ನಿಮ್ಮದು ಸ್ಟ್ಯಾಂಡ್?
ಅವರಿಗೆ ಟಿಕೆಟ್ ಕೊಟ್ರೆ ನಾವು ಕೂತು ಮಾತಾಡ್ತೇವೆ ಅದರ ಬಗ್ಗೆ. ನಾನು ಒಬ್ಬ ಅಂತ ಹೇಳಲಿಕ್ಕೆ ಆಗುದಿಲ್ಲ ಅದಕ್ಕೆ. ಅದು ದೊಡ್ಡ ವಿಷಯ. ನೀವು ಕ್ವಶನ್ ಕೇಳಿದ್ರೆ ಅದು ದೊಡ್ಡ ವಿಷಯ. ಅದು ನಾವೆಲ್ಲ ಕೂತ್ಕೊಂಡು ಮಾತಾಡುವಂತ, ನಿರ್ಣಯ ತಗೊಳ್ಳುವಂತ ವಿಷಯ. ಅದಕ್ಕೆ ಆ ಟೈಮಲ್ಲಿ ನಾವು ಉತ್ತರ ಕೊಡ್ತೇವೆ.